ರಾಜ್ಯದಲ್ಲಿ ಹಿಜಾಬ್ ವಿವಾದ ಮತ್ತೆ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲ ರಾಮಕೃಷ್ಣ ಅವರಿಗೆ 2 ವರ್ಷದ ಹಿಂದಿನ ಹಿಜಾಬ್ ವಿವಾದ ಈಗ ಎಫೆಕ್ಟ್ ಅಂತೆ. ಅವತ್ತು ಆ ವಿದ್ಯಾರ್ಥಿನಿಯರನ್ನು ಅವ್ರು ತಡೆದಿದ್ರು, ಅವತ್ತಿನ ಆದೇಶ ಆಗಿತ್ತು, ಸರ್ಕಾರದ ಆದೇಶವನ್ನು ಅವ್ರು ಪಾಲನೆ ಮಾಡಿರ್ತಾರೆ.
ಹೌದು, ಅದೇ ತಪ್ಪು ಅಂದರೆ
ಅದಕ್ಕೆ ಅವ್ರಿಗೆ ಯಾಕಿದು? ಅದಕ್ಕೆ ಅವ್ರು ಕೊಟ್ಟಿದ್ದ ಅವಾರ್ಡನ್ನು ಸರ್ಕಾರ ವಾಪಸ್ ಪಡೆದಿದೆ. ಶುದ್ಧ ಮೂರ್ಖತನ ನನ್ನ ಪ್ರಕಾರ ಇದು. ಅದು ಯಾರು ಇರಲಿ, ನಾಳೆ ಒಬ್ಬ ಪೊಲೀಸ್ ಆಫೀಸರು ಯಾರೋ ಒಬ್ಬರು BJPನವರನ್ನು ತಡೆದಿರ್ತಾರೆ ಯಾವುದೋ ಪ್ರೊಟೆಸ್ಟಲ್ಲಿ, ಅವ್ರಿಗೆ ಅವಾರ್ಡ್ ಬಂತು ಅಂದಾಗ ಕೊಡಲ್ಲ, ಅವ್ರಿಗೆ ಅವಾರ್ಡ್ನ ವಾಪಸ್ ತಗೋತೀವಿ ಅಂತಂದ್ರೆ ಓಕೆನಾ? ಅರೆ, a principle is followed that day government order, what is he expected to do?
ಅವತ್ತು ಆ rule follow ಮಾಡಲಿಲ್ಲ ಅಂದಿದ್ರೆ
ಆ ಪ್ರಿನ್ಸಿಪಲ್ಗೆ ಸರ್ಕಾರ ಕೊಡೋ ಅಂತ ನಿಮ್ಮ ಪ್ರಶಸ್ತಿ ಏನು ವ್ಯತ್ಯಾಸ ಮಾಡಲ್ಲ, ಅವ್ರ ಜೀವನದಲ್ಲಿ ಏನು ದೊಡ್ಡ ಬದಲಾವಣೆ ಆಗಲ್ಲ. ನಿಮಗೆ ಮಾನ ಮರ್ಯಾದೆನ ನೀವು ಹಾಳು ಮಾಡ್ಕೋತೀರಿ ಅಷ್ಟೇ ಸರ್ಕಾರದವರು. ಅದರ ಬದಲು ಜನ ಹಿಂಗೆ ಮಾಡಿ, ಅವ್ರಿಗೆ ಬಹುದೊಡ್ಡ ಪ್ರಶಸ್ತಿ ಯಾವುದಪ್ಪ ಅಂದರೆ ಎಲ್ಲರೂ ಒಂದು ಕಾಗದ ಬರೀರಿ, ಒಳ್ಳೇದು ಪ್ರಿನ್ಸಿಪಾಲ್ರೇ, ನಿಮಗೆ ಸರ್ಕಾರ ಕೊಡದಿದ್ರೇನು, ಜನಮೆಚ್ಚಿದ ಪ್ರಾಂಶುಪಾಲ ಅಂತ ನಾವೇ ಕೊಡ್ತೀವಿ ತಗೊಳ್ಳಿ ಅಂತ.
ಆ ಗೌರವಕ್ಕೆ ಅವ್ರಿಗೆ ಸಿಗಲಿ.
ಅದೇ ಸಾಕು, ಜನ ಜ್ಞಾಪಿಸ್ಕೊಳ್ಳೋದು ಅದನ್ನು. ಏನು ಸರ್ಕಾರಗಳು, ಏನು ಲೆಕ್ಕಾಚಾರ ನಿಮ್ಮದು, ಏನು ಪ್ರೆಸಿಡೆಂಟ್ಗಳನ್ನು ಸೆಟ್ ಮಾಡ್ತೀರಿ?
ಯಾರು ಸರ್ಕಾರ ನಡೆಸ್ತಾ ಇದ್ದಾರೆ?
ಎಸ್.